11:30 ಗಂಟೆಗೆ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯವರು, ಕೆಪಿಸಿಸಿ ಅಧ್ಯಕ್ಷರು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ DK Shivakumar ಹಾಗೂ ಎಲ್ಲ ಹಿರಿಯ ಮುಖಂಡರು ಇವತ್ತು ನಾವೆಲ್ಲ ಹೊಸಪೇಟೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಜಾಗದ ವೀಕ್ಷಣೆ. ಬರುವಂತಹ 20ನೇ ತಾರೀಕು 11 ಗಂಟೆಗೆ ದೊಡ್ಡ ಒಂದು ಸಮಾವೇಶವನ್ನು ನಾವು 2 ವರ್ಷ ಏನು ಕಂಪ್ಲೀಟ್ ಆಗಿದೆ ಆ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಅದು ಸುಮಾರು 1 ಲಕ್ಷ ಬೆನಿಫಿಷರೀಸ್ಗೆ, ಫಲಾನುಭವಿಗಳಿಗೆ ಹಕ್ಕುಪತ್ರ ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸುಮಾರು 3 ಲಕ್ಷ ಜನ ಸೇರುವ ನಿರೀಕ್ಷೆ ಇದೆ. ಅದೊಂದು ಐತಿಹಾಸಿಕ ಕಾರ್ಯಕ್ರಮ ಆಗತ್ತೆ. ಕಳೆದ 2 ವರ್ಷದಲ್ಲಿ ನಾವು ಏನು ಕಾರ್ಯಕ್ರಮ ಕೊಟ್ಟಿದ್ದೀವಿ, ನುಡಿದಂತೆ ನಡೆದಿದ್ದೀವಿ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನಮ್ಮ ಸಂಕಲ್ಪ. ಆ ಹಿನ್ನೆಲೆಯಲ್ಲಿ ಇವತ್ತು 5 ಗ್ಯಾರಂಟಿಗಳನ್ನು ಕೂಡ ಅನುಷ್ಠಾನಕ್ಕೆ ತಂದಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಇವತ್ತು 20ನೇ ತಾರೀಕು ಆ ಕಾರ್ಯ ಹಾಕ್ಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರಾದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆರವರು, ವಿರೋಧ ಪಕ್ಷ ನಾಯಕರು ಹಾಗೂ ನಮ್ಮ ನಾಯಕರಾದ ರಾಹುಲ್ ಗಾಂಧಿಯವರು, AICC general secretary Surjewala ಅವರು, ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯರವರು, ಅದೇ ರೀತಿ KPC ಅಧ್ಯಕ್ಷರು, ಡೆಪ್ಯೂಟಿ ಚೀಫ್ DK Shivakumar ಹಾಗೂ ಎಲ್ಲ ಮಂತ್ರಿಮಂಡಲ ಸದಸ್ಯರು, ಶಾಸಕರು, ಕಾರ್ಯಕರ್ತರು, ಪಕ್ಷ ಮುಖಂಡರಲ್ಲಿ ಭಾಗಿಯಾಗ್ತಾರೆ. ಸುಮಾರು 3 ಲಕ್ಷಕ್ಕಿಂತ ಜಾಸ್ತಿ ಜನ ಸೇರ್ತಂಥ ನಿರೀಕ್ಷೆ ಇದೆ. ಅದೊಂದು ಐತಿಹಾಸಿಕ ಕಾರ್ಯಕ್ರಮ ಆಗತ್ತೆ ಅಂತ ನಾನು ವಿಶ್ವಾಸ ವ್ಯಕ್ತಪಡಿಸ್ತೇನೆ.
ರಾಹುಲ್ ಗಾಂಧಿ ಅವ್ರಿಗೆ ಇನ್ವೈಟ್ ಮಾಡಿದೆ.
ರಾಹುಲ್ ಗಾಂಧಿ ಬರುವಂಥ ಕಾರ್ಯಕ್ರಮ ಇದೆ.
ಸರ್, ಈಗ ಮೊದಲು ವಾರ್ ಸಂಬಂಧಪಟ್ಟಂಗೆ ಶಾಂತಿ ಮಂತ್ರ ಬಗ್ಗೆ ಅಪೋಸ್ ಮಾಡ್ತಿದ್ದೆ ಕಾಂಗ್ರೆಸ್ ನಾಯಕರ ವಿರುದ್ಧ. ಈಗ ಅವ್ರು ಅಗ್ರಿಮೆಂಟ್ ಮಾಡ್ಕೋದು, ಅವ್ರ ಜೊತೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂತ ರಾಜಕಾರಣ BJP ಮಾಡ್ತಿದ್ದಾರೆ.
ಈಗಾಗಲೇ ನಾವು ಮುಂಚೆಯಿಂದ ಹೇಳ್ಕೊಂಬಂದ್ವಿ ಏನು, ಯಾಕಂದರೆ ಇದರಲ್ಲಿ ಯಾವುದೇ ರಾಜಕಾರಣ ಕಾಂಗ್ರೆಸ್ನವ್ರು ನಾವು ಮಾಡೋದಿಲ್ಲ. ಸರ್ಕಾರಕ್ಕೆ ಸಂಪೂರ್ಣ ಬೆಂಬಲ ಕೊಡ್ತೀವಿ ಅಂತ ಆಗಲೇ ನಾವು ಘೋಷಣೆ ಮಾಡಿದ್ದೀವಿ. ಆದರೆ ಅಲ್ಲೂ ಕೂಡ ಮತ್ತೆ ರಾಜಕಾರಣ ಶುರು ಮಾಡಿದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು. ಅದರಿಂದ ಮತ್ತೆ ನಾವು ಕೂಡ ಇಷ್ಟು ಬೇಗ ಬುಷ್ ಮಾತನ್ನು ಕೇಳಿ ಅದನ್ನು ನಿಲ್ಲಿಸಿದ್ದು ಎಷ್ಟು ಸರಿ ಅಂತ ಆತ್ಮಲೋಕನ ಮಾಡ್ಕೋಬೇಕು BJP ಮುಖಂಡರು ನರೇಂದ್ರ ಮೋದಿಯವರು. ಯಾಕಂದರೆ ಒಟ್ಟಾರೆ ನಾವು ನಮ್ಮ ಏನು ಸೈನಿಕರಿದ್ದಾರೆ ಅವರ ಮನೋಬಲ ಹೆಚ್ಚು ಮಾಡಲಿಕ್ಕೆ ಮತ್ತು ಅವರಿಗೆ ಸಂಪೂರ್ಣ ಬೆಂಬಲವನ್ನು ಕೂಡ ವ್ಯಕ್ತಪಡಿಸಿದ್ವಿ. ಇವತ್ತು ನಿಜವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಅವರು ಯಾವ ರೀತಿ ಹೋರಾಟ ಮಾಡಿದ್ದಾರೆ, ಇಡೀ ದೇಶ ಈ ಸೈನಿಕರ ಜೊತೆಗಿದೆ. ಆ ಸಂದೇಶ ಕೂಡ ನಾವು ಕೊಟ್ಟಿದ್ದೀವಿ. ಅವರಿಗೆ ಇನ್ನೂ ಹೆಚ್ಚು ಶಕ್ತಿ ಕೊಡುವಂಥ ಕೆಲಸ ಮುಂದಿನ ನಾವು ಮಾಡ್ತೀವಿ.
ಸರ್, ಈಗ ಆರ್ ಅಶೋಕ್ ನಿನ್ನೊಂದು ಮಾತು ಹೇಳಿದ್ದಾರೆ, ಕಾಂಗ್ರೆಸ್ನಲ್ಲಿ ಸಾಕಷ್ಟು ಗೊಂದಲ ಇದೆ, ಮೋದಿಗೆ ಕಾಂಗ್ರೆಸ್ ನಾಯಕರು ಬೆಂಬಲ ಕೊಡ್ತಾ ಇದ್ದಾರೆ.
ಯಾರಿಗೂ ಕಾಂಗ್ರೆಸ್ಸಲ್ಲಿ ಯಾವ ಗೊಂದಲ ಇಲ್ಲ. 20ನೇ ತಾರೀಕು ದೊಡ್ಡ ಸಮಾವೇಶ ಕೂಡ ನಾವು ಮಾಡ್ತಾ ಇದ್ದೀವಿ. ಕಂಪ್ಲೀಷನ್ ಆಗಿ ನಾವು ನುಡಿದಂತೆ ನಡೆದಿದ್ದೀವಿ. ಅಶೋಕ್ ವಿರೋಧ ಪಕ್ಷ ನಾಯಕರು ಏನೋ ಟೀಕೆ ಮಾಡಬೇಕಲ್ಲ, ಅವರ ಪಕ್ಷದ ವಿಚಾರಗಳನ್ನು ಅವರು ಫಸ್ಟು ಉತ್ತರ ಕೊಡಲಿ. ಯತ್ನಾಳ್ ಏನು ಮಾಡ್ತಾರೆ ಅಥವಾ ಬೇರೆಯವ್ರು ಏನು ಮಾಡ್ತಾರೆ ಅದ್ರ ಬಗ್ಗೆ ಅವರು ಉತ್ತರ ಕೊಡಲಿ. ಆದರೆ ಅವರು ನಮ್ಮ ಪಕ್ಷದ ಬಗ್ಗೆ ನಾವು ಒಂದಾಗಿದ್ದೀವಿ. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಈ ಮುಂದಿನ ಏನು 5 ವರ್ಷ ಇದೆ ಅಲ್ಲಿ ಪ್ರಾಮಾಣಿಕವಾಗಿ ನಾವು ಕೊಟ್ಟಂಥ ಮಾತು ನಡ್ಕೊಳ್ತೀವಿ. ಗೆದ್ದಿದ್ದೀವಿ ಅಂತ ಬೀಗಲ್ಲ, ಸೋತ್ರೆ ಕುಗ್ಗಲ್ಲ. ಆದರೆ ನಮ್ಮ ನಿರಂತರವಾಗಿ ನಮ್ಮ ಪಕ್ಷದ ಸಿದ್ಧಾಂತಗಳನ್ನು ಹಾಗೂ ಸರ್ಕಾರ ಕಾರ್ಯಕ್ರಮಗಳನ್ನು ನಾವು ನಮ್ರತೆಯಿಂದ ಜನ ಕೊಟ್ಟಂಥ ತೀರ್ಪೇನಿದೆ, ಸುಮಾರು 138 MLAಗಳನ್ನು ಕೊಟ್ಟು ನಮಗೇನು ಶಕ್ತಿ ಕೊಟ್ಟಿದ್ದಾರೆ, ಅವರ ಶಕ್ತಿಯಿಂದ ಏನೋ ಕಾರ್ಯಕ್ರಮಗಳು ಹಮ್ಮಿಕೊಳ್ತೀವಿ. ವಿಶೇಷವಾಗಿ ಇದು ಗ್ಯಾರಂಟಿಗಳು ದೊಡ್ಡ ಕ್ರಾಂತಿಕಾರಿಕ ಬದಲಾವಣೆ ಜೀವನದಲ್ಲಿ ಬರ್ತಾ ಇದೆ. ಎಲ್ಲ ಭಾಳ ಸಂತೋಷದಿದ್ದಾರೆ. ಅದಕ್ಕೆ ನಾವು 3 ಬೈ ಎಲೆಕ್ಷನ್ಸ್ ಕೂಡ ನಾವು ಗೆದ್ದು ಬಂದಿದ್ದೀವಿ. ಅದು ಶಿಗ್ಗಾಂವ್ ಸವಣೂರು ಇರ್ಬೋದು, ಸಂಡೂರು ಇರ್ಬೋದು, ಚನ್ನಪಟ್ಟಣ ಇರ್ಬೋದು, 3 ಕ್ಷೇತ್ರಗಳಲ್ಲಿ ನಾವು ಗೆದ್ದು ಬಂದಿದ್ದೀವಿ. ಅದೇ ಒಂದು ಸಂದೇಶ ನಮ್ಮ ಕಾರ್ಯಕ್ರಮಕ್ಕೆ ಸಂಪೂರ್ಣ ಜನ ಬೆಂಬಲ ವ್ಯಕ್ತಪಡಿಸಿದ್ದಾರೆ, ಸಂತೋಷವಾಗಿದ್ದಾರೆ. ಅದರಿಂದ ಆ ಕಾರ್ಯಕ್ರಮಗಳು ಮುಂದೆ ನಡೆಯುತ್ತೆ. 5 ವರ್ಷ ನಮ್ಮ ಸರ್ಕಾರ ಮತ್ತೆ 2028ರಲ್ಲೂ ಕೂಡ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅಂತ ವಿಶ್ವಾಸ ವ್ಯಕ್ತಪಡಿಸ್ತದೆ. ಅದೇ ರೀತಿ ಇವತ್ತು BJPಯವರು ನಮ್ಮ ವಿರುದ್ಧ ಈಗಾಗಲೇ ನಾವು ಹೇಳಿದ್ವಿ, ಮೊನ್ನೆ ಕೂಡ ಮುಖ್ಯಮಂತ್ರಿಗಳು ಹೇಳಿದರು, ಸಾಕಷ್ಟು ಕಾರ್ಯಕ್ರಮಗಳು, ಸಾಕಷ್ಟು ಹಣ ನಮ್ಗೆ ಬರಬೇಕು, ಆದರೆ ಕೇಂದ್ರ ಸರ್ಕಾರ ಮಲ್ತಾಯಿ ಧೋರಣೆ ತೋರಿಸ್ತಾ ಇದೆ. ಅದೇ ರೀತಿ ಇವತ್ತು ಕಳಸಾ ಬಂಡೂರು ಇರ್ಬೋದು, ಮೇಕೆದಾಟು ಇರ್ಬೋದು. ನಾನು ಪ್ರಹ್ಲಾದ್ ಜೋಶಿ ಅವ್ರಿಗೆ ಕೇಳ್ತೀನಿ, ನೀವು ಹೇಳಿದ್ರಿ, ನಾವು ವಿರೋಧ ಅಸೆಂಬ್ಲಿ ಎಲೆಕ್ಷನ್ ಮುಂಚೆ ನಾವು ಪ್ರೊಟೆಸ್ಟ್ ಇಟ್ಕೊಂಡಿದ್ವಿ, ಆವಾಗ ನೀವು ಭಾಷಣ ಮಾಡಿದ್ರಿ, ಕಾದು ನೋಡಿ ವಿಜಯೋತ್ಸವಕ್ಕೆ ನಿಮಗೆಲ್ಲ ಕರಿತೀವಿ ಅಂತ ಹೇಳೋಣ ಮಾತು ಹೇಳಿದ್ದಾರೆ. ಅದು ಹೇಳಿ 2 ವರ್ಷ ಆಗ್ತಾ ಇದೆ. ಇವತ್ತು ಕೂಡ ಕೇಂದ್ರ ಸರ್ಕಾರ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡ್ತಾ ಇಲ್ಲ, ಬೇಕಂತ ರಾಜಕಾರಣ ಮಾಡ್ತಾರೆ. ಅದೇ ರೀತಿ ಮೇಕೆದಾಟು ಕಾರ್ಯಕ್ರಮ ಸ್ಕೀಮ್ ಇರ್ಬೋದು, ಅದೇ ರೀತಿ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಕೇಂದ್ರ ಸರ್ಕಾರ ನಮಗೆ ಬೆಂಬಲ ಕೊಡ್ತಾ ಇಲ್ಲ. ಯಾಕಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ಆ ಹಿನ್ನೆಲೆಯಲ್ಲಿ ಅದನ್ನು ಕೂಡ ನಾವು ಆ ವಿಚಾರ ಕೂಡ ನಾವು ಹೇಳೋಂಥ ಕೆಲಸ ನಾವು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ.
ದಿಶಾ ಸಭೆಯಲ್ಲೇ CM ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಮ್ಮ ಕೇಂದ್ರದ ಸಚಿವರಾಗಲಿ ಸಂಸದರಾಗಲಿ ಏನು ಪೆಟ್ಟು ಕಾಣ್ತಾ ಇಲ್ಲ ಸರ್ ಮೋದಿ ಮುಂದೆ.
ಹೌದು, ಅದೇ ಅವರು ಕೇಂದ್ರದಲ್ಲಿ 5 ಜನ ಮಂತ್ರಿಗಳಿದ್ದಾರೆ, ಪವರ್ಫುಲ್ ಮಿನಿಸ್ಟರ್ಸ್ ಇದ್ದಾರೆ. ಆಮೇಲೆ ಕೇಂದ್ರ ನಮಗೆ ಸಹಾಯ ಬರಬೇಕು, ಅಲ್ಲಿ ಯಾವುದೇ ರಾಜಕಾರಣ ಮಾಡಬಾರ್ದು. ಎಲ್ಲ ಇಷ್ಟು ಜನ MPಗಳಿದ್ದಾರೆ, 18-19 ಜನ MPಗಳಿದ್ದಾರೆ. ಕೇಂದ್ರ ಸರ್ಕಾರ ಯಾವ ರೀತಿಯಲ್ಲಿ ನಮಗೆ ಮಲ್ತಾಯಿ ಧೋರಣೆ ಮಾಡ್ತಾ ಇದೆ, ಅದ್ರ ಬಗ್ಗೆ ನಿಜವಾಗ್ಲೂ ಮೊನ್ನೆ ಮುಖ್ಯಮಂತ್ರಿಗಳು ಸಾಕಷ್ಟು ವಿಚಾರಗಳು ಹೇಳಿದ್ದಾರೆ. ಅದರಿಂದ ಈಗಲೂ ಕೂಡ ರಾಜಕಾರಣ ಬಿಟ್ಟು ರಾಜ್ಯ ಸರ್ಕಾರಕ್ಕೆ ತಮ್ಮ ಸಂಪೂರ್ಣ ಬೆಂಬಲ ಕೊಡಬೇಕಂತ ಕೇಂದ್ರ ಸರ್ಕಾರ ನಮ್ಮ 5 ಮಂತ್ರಿಗಳಿಗೆ, MPಗಳಿಗೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ.
ಸರಿ, ತಿರಂಗ ಯಾತ್ರೆ ಮಾಡ್ತಾ ಇದ್ದಾರೆ, ಇದ್ರೆ ಯಾವ ಪುರುಷಾರ್ಥಗಳು?
ಈಗಾಗಲೇ ನಾವು ಬೆಂಗಳೂರು ಇವರು ಈಗ ಮಾಡ್ತಾರೆ. ನಾವು ಈಗಾಗಲೇ ಸೈನಿಕರಿಗೆ ಮೊದಲ ವರ್ಷ 2 ಬೆಂಗಳೂರಲ್ಲಿ ಒಂದು ಯಾತ್ರೆ ಮಾಡಿದ್ವಿ ನಾವು, ತಿರಂಗ ಯಾತ್ರೆ ಕೂಡ ನಾವು ಮಾಡಿದ್ವಿ. ಈಗ ಅವ್ರಿಗೆ ಜ್ಞಾನೋದಯ ಆಗಿದೆ, ಈಗ ಮಾಡಬೇಕಂತ. ಅದರಿಂದ ರಾಜಕಾರಣ ಮಾಡೋದು ಬಿಡಿ, ಅದು ಇಲ್ಲೂ ಕೂಡ ರಾಜಕೀಯ ಮಾಡೋಕ್ಕೆ ಅವರು ಈ ಯಾತ್ರೆಯನ್ನು ಹಾಕ್ಕೊಂಡಿದ್ದಾರೆ. ಅದರಿಂದ ಇದು ಪೊಲಿಟಿಕಲಿ ಮೋಟಿವೇಟೆಡ್ ಅಂತ ಹೇಳಬೇಕಾಗ್ತದೆ, ರಾಜಕೀಯ ಮಾಡ್ತಾರೆ. ಅದರಿಂದ ಇದಕ್ಕೆ ಜನ ಅರ್ಥ ಮಾಡ್ಕೊಳ್ತಾರೆ. ನಾವು ಒಟ್ಟಾಗಿ ಈ ದೇಶದ ಸರ್ಕಾರದ ಪರವಾಗಿ ಇದ್ದೀವಿ.